ಮಹಿಳೆ ಶವವನ್ನು ಕುಟುಂಬಸ್ಥರ ಗಮನಕ್ಕೆ ತರದೆ ಮರಣೋತ್ತರ ಪರೀಕ್ಷೆಗೆ ಕಳುಹಿಸಿರುವುದನ್ನು ಪ್ರಶ್ನಿಸಿ ಮೃತ ಮಹಿಳೆಯ ಸಂಬಂಧಿಕರು ತಾಲೂಕಿನ ಕೊಣನೂರು ಪೊಲೀಸ್ ಠಾಣೆಗೆ ಬಳಿ ಜಮಾಯಿಸಿ ಪೊಲೀಸರ ವಿರುದ್ದ ವಾಗ್ವಾದಕ್ಕಿಳಿದ ಘಟನೆ ನಡೆದಿದೆ ಸಾಲಿಗ್ರಾಮ ತಾಲೂಕಿನ ಮಹಾದೇವಿ ಎಂಬುವವರ ಶವವು ಸೋಮವಾರ ತಾಲೂಕಿನ ರಾಮನಾಥಪುರ ಹೋಬಳಿಯ ಬೆಟ್ಟಸೋಗಿ ಬಳಿ ಕಾವೇರಿ ನದಿಯಲ್ಲಿ ಸಿಕ್ಕಿದ್ದು ಎಕೆಯನ್ನ ದೊಡ್ಡಮಕ್ಕೆ ಹೋಬಳಿಯ ಸಿಬಳಿಯ ಕುಮಾರ್ ಎಸ್ಬಿ ಎಂಬುವವರಿಗೆ ಕಳೆದ ಮೂರು ವರ್ಷದ ಹಿಂದೆ ಮದುವೆ ಮಾಡಿಕೊಡಲಾಗಿತ್ತು ಎನ್ನಲಾಗಿದೆ ಮೃತ ಮಹಾದೇವಿ ತನ್ನ ಗಂಡ ಕುಮಾರ್ ವಿರುದ್ದ ಕಳೆದ ನವೆಂಬರ್ ಹದಿನಾಲ್ಕರಂದು ಸಾಲಿಗ್ರಾಮ ಸಮೀಪದ ಕರ್ಪೂರವಳ್ಳಿ ತನ್ನ ತಾಯಿಯ ಮನೆಯಿಂದ ಕೊಣನೂರು ಪೊಲೀಸ್ ಠಾಣೆಯಲ್ಲಿ ದೂರು ನೀಡುವುದಾಗಿ ಮಗುವಿನೊಂದಿಗೆ ಬಂದಿದ್ದವಳು ಇದುವರೆಗೂ ನಾಪತ್ತೆಯಾಗಿದ್ದಾಳೆ ಎಂದು ಸಾಲಿಕ್ರಮ ಠಾಣೆಯಲ್ಲಿ ದೂರು ದಾಖಲಾಗಿದೆ ಸೋಮವಾರ ಬೆಳಗ್ಗೆ ಮಹಾದೇವಿಯ ಶವವು ಕಾವೇರಿ ನದಿಯಲ್ಲಿ ಸಿಕ್ಕ ನಂತರ ಮಧ್ಯಾಹ್ನದ ವೇಳೆಗೆ ಬಂದ ವೃತ ಮಹಿಳೆಯ ಸಂಬಂಧಿಕರು ಮೃತದೇಹವೂ ಇಲ್ಲದಿರುವುದನ್ನು ತಿಳಿದು ಆಕ್ರೋಶಗೊಂಡು ಪೊಲೀಸರೊಂದಿಗೆ ತಮ್ಮ ಅನುಮತಿ ಇಲ್ಲದೆ ಶವವನ್ನು ಎಲ್ಲಿ ಕೊಂಡೊಯ್ದಿದ್ದೀರಿ ಎಂದು ಪ್ರಶ್ನಿಸುತ್ತಾ ವಾಗ್ವಾದ ಕೇಳಿದ್ರು ಈ ಕುರಿತು ಮಾತನಾಡಿದ ವೃತ ಮಹಿಳೆಯ ತಮ್ಮ ನಮ್ಮ ಅಕ್ಕ ಮಹಾದೇವಿಗೆ ಗಂಡನ ಮನೆಯಲ್ಲಿ ಹಲ್ಲೆ ಮತ್ತು ಕಿರುಕುಳ ಹೆಚ್ಚಾದ ಹಿನ್ನೆಲೆಯಲ್ಲಿ ಅನೇಕ ಬಾರಿ ಕೊಣನೂರು ಪೊಲೀಸ್ ಠಾಣೆಗೆ ದೂರು ನೀಡಲು ಬಂದರೂ ದೂರು ದಾಖಲಿಸಿಕೊಳ್ಳದೆ ನಿರ್ಲಕ್ಷಿಸಿದ್ರಿಂದ ನನ್ನಕ್ಕ ನೀರು ಪಾಲಾಗಿದ್ದಾಳೆ ಮಗುವು ನಾಪತ್ತೆಯಾಗಿದೆ ಹುಡುಕಿ ಹುಡುಕಿಕೊಟ್ಟು ಸಾವಿಗೆ ನ್ಯಾಯ ಕೊಡಿಸಬೇಕು ಎಂದು ಒತ್ತಾಯಿಸಿದ್ರು ಒಮ್ಮೆ ನಮ್ಮ ಭಾವ ನಮ್ಮ ಅಕ್ಕನಿಗೆ ತಾನೇ ವಿಷ ಕೊಡಿಸಿ ಆಸ್ಪತ್ರೆಗೆ ದಾಖಲಿಸಿದ್ದು ಆಗಲೂ ಸಹ ನಾವು ಗ್ರಾಮಸ್ಥರ ಮಾತಿಗೆ ಗೌರವ ಕೊಟ್ಟು ಸುಮ್ಮನಿದ್ದೆವು ಕೆಲ ದಿನಗಳ ನಂತರ ಮತ್ತೆ ಹಲ್ಲೆ ನಡೆಸಲು ಪ್ರಾರಂಭಿಸಿದ ನಂತರ ಮತ್ತೆ ಠಾಣೆಗೆ ಬಂದಾಗ ಪೊಲೀಸರು ದೂರು ದಾಖಲಿಸಿಕೊಳ್ಳಲು ನಿರಾಕರಿಸಿದ್ರಿಂದ ಮನನೊಂದು ನದಿಗೆ ಹಾರಿದ್ದಾಳೆ ಎಂದು ಆರೋಪಿಸಿದ್ದಾರೆ ನನ್ನ ಅಕ್ಕ ಬಂದಾಗ ಅವಳನ್ನ ಏಕವಚನದಲ್ಲಿ ನಿಂದಿಸಿ ನಾನು ಬಂದಾಗಲೂ ದೂರು ತೆಗೆದುಕೊಳ್ಳುವುದಿಲ್ಲ ಎಂದು ಏಕವಚನದಲ್ಲಿ ನಿಂದಿಸುತ್ತಾರೆ ಎಂದು ತಿಳಿಸಿದ್ದಾರೆ ಮಹಿಳೆಯು ಬರೆದಿಟ್ಟಿರುವ ಡೆತ್ ನೋಟ್ ಸಿಕ್ಕಿದ್ದು ಸಾವಿಗೂ ಮುನ್ನ ಆಕೆ ಮಾಡಿರುವ ವಿಡಿಯೋ ಸಹ ಸಿಕ್ಕಿದೆ ಶವವು ಕೊಣನೂರು ಆಸ್ಪತ್ರೆಯ ಶವಾಗಾರದಲ್ಲಿದೆ ಎಂಬ ಮಾಹಿತಿ ಪೊಲೀಸರು ತಿಳಿಸಿದ ನಂತರ ಸಂಬಂಧಿಕರ ಆಕ್ರೋಶ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಯಿತು આમ <laughs> તો ನ್ಯಾಯ ನ್ಯಾಯ ಕೊಟ್ಟಿದ್ರೆ ಈ ತರ ಪರಿಸ್ಥಿತಿ ಹಾಗಾಗಿ ಅವಳನ್ನ ಅಲ್ಲೇ ಮಾಡಿದ್ರು ಕೊಡದಿ ಏನು ಮಾತು ಕೇಳಿಲ್ಲ ಅವ್ನ ಅವ್ರು ಮಾಡ್ಬೋದ ಸಹ ಇದು ದೇವಸ್ಥಾನ ಇದು ನ್ಯಾಯಸ್ಥಾನ ದೇವಸ್ಥಾನ ಇದ್ದಂಗೆ ಪೋಸ್ಟ್ ಮಾರ್ಟಮ್ ಮಾಡ್ತೀನಿ ಅಂತ ಅನ್ಸುತ್ತೆ ಇಲ್ಲ ತಗೊಂಡ್ರೆ ಗೊತ್ತಿಲ್ಲ ಅಲ್ಲಿಂದ ಇಲ್ಲಿ ಬಂದಿಲ್ಲ ಗಾಡಿ ಬರ್ತೇ ಬನ್ನಿ ಅಂತಂದ್ರು ನಮಗೆ ಇಲ್ಲಿ ಬಂದಿಲ್ಲ ಅಂತ